ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳ ಜೀವನ ವಿಧಾನ, ಜೀವನ ಸ್ವಭಾವವನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರುವಂತಹ ವೃಷಭ ರಾಶಿ ಜಾತಕರ, ವೃಷಭ ರಾಶಿಯಲ್ಲಿ ಜನಿಸಿರ್ತಕ್ಕಂತಹ ಈ ಜಾತಕರ ಸಂಪೂರ್ಣ ಜೀವನ ಸ್ವಭಾವ, ಅವರು ಈ ಜೀವನದಲ್ಲಿ ಅವರಿಗಿರುವಂತಹ ಗುಣಲಕ್ಷಣಗಳಾಗಿರ್ಬೋದು, ಅವರಿಗೆ ಸೂಕ್ತವಾಗಿರುವಂತಹ ಪ್ರೊಫೆಷನ್ಗಳಾಗಿರಬಹುದು, ವೃತ್ತಿ ಉದ್ಯೋಗಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ಎಂತಹ ವಿಷಯಗಳಲ್ಲಿ ಇವರಿಗೆ ಅನುಕೂಲತೆ ಇದೆ, ಇವರ ಗುಣಲಕ್ಷಣಗಳೇನು, ಯಾವ ವಿಷಯಗಳಲ್ಲಿ ಇವರು ಕೆಲವೊಂದು ಅಂದರೆ ಇವರಿಗಿರುವಂತಹ ಅದು ಬಲಹೀನತೆಗಳಾಗಿರ್ಬೋದು, ಬಲಗಳಾಗಿರ್ಬೋದು, ಯಾವ ರೀತಿ ಇರುತ್ತೆ ಅನ್ನುವಂಥ ತಿಳ್ಕೋಬೇಕು ಅನ್ನುವಂತಹ ಉತ್ಸಾಹ, ಉತ್ಸುಕತೆ ಎಲ್ಲರಲ್ಲೂ ಇರುತ್ತೆ. ಆ ವಿಷಯಗಳನ್ನು ನಿಮ್ಮ ಮುಂದೆ ಸಂಪೂರ್ಣವಾಗಿ ಈ ದಿನವೂ ತರ್ತಾ ಇದ್ದೇವೆ. ವೃಷಭ ರಾಶಿ, ಸೂರ್ಯ ರವಿಯು ವೃಷಭದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವೃಷಭ ರಾಶಿಯಾಗಿ ನಾವು ಹೇಳ್ತಾ ಇದ್ದೇವೆ. ವೃಷಭದಲ್ಲಿ ಯಾವಾಗ ರವಿ ಸಂಕ್ರಮಣ ಸಂಚಾರ ನಡೀತಾ ಇರುತ್ತೋ ಆ ಕಾಲವನ್ನು ಮುಖ್ಯವಾಗಿ ಇದು ಮೇ ಜೂನ್ ಮಧ್ಯದಲ್ಲಿ ವೃಷಭ ಮಾಸ ಅಂತ ನಾವು ಕರಿತಾ ಇರ್ತೇವೆ. ಇನ್ನು ವೃಷಭ ರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳು ಕೃತಿಕಾ ನಕ್ಷತ್ರದ 2, 3, 4 ಪಾದಗಳಲ್ಲಿ, ರೋಹಿಣಿ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು, ಮೃಗಶಿರ ನಕ್ಷತ್ರದ 1, 2 ಪಾದಗಳಲ್ಲಿ ಜನಿಸಿದವರು ವೃಷಭ ರಾಶಿಗೆ ಸೇರುತ್ತಾರೆ. ರಾಶ್ಯಾಧಿಪತಿ ಶುಕ್ರ ಆಗಿರುತ್ತಾರೆ. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಇಷ್ಟವಾಗಿರುವಂತಹ ಗ್ರಹ ಶುಕ್ರ ಗ್ರಹವು ಆಗಿರುತ್ತೆ. ಒಟ್ಟಾಗಿ ಇವರ ಜೀವನ ಪರ್ಯಂತವನ್ನು ನೋಡುವುದಾದರೆ ಈ ವೃಷಭ ರಾಶಿಗೆ ನಾವು ಗುರುತನ್ನು ಎತ್ತು ಅಥವಾ ಗೂಳಿ ಅಂತ ಹೇಳ್ತೇವೆ. ಯಾಕಂದರೆ ಎತ್ತು ತನ್ನ ಜೀವನದಲ್ಲಿ ಸಾಕಷ್ಟು ಕಷ್ಟ ಬೀರುತ್ತೆ. ಅಂದರೆ ಅದೇ ರೀತಿ ಈ ವೃಷಭ ರಾಶಿಯವರು ಹಾರ್ಡ್ ವರ್ಕ್ ಮಾಡೋದರಲ್ಲಿ, ಎಫರ್ಟ್ಸ್ ಹಾಕುವುದರಲ್ಲಿ, ಜವಾಬ್ದಾರಿಗಳನ್ನು ತಗೊಳ್ಳೋದ್ರಲ್ಲಿ ಆ ರೀತಿ ಹಾರ್ಡ್ ವರ್ಕ್ ಎಫರ್ಟ್ಸನ್ನು ಬೀಳ್ತಾ ಇರ್ತಾರೆ ಅಂತ ಹೇಳ್ತೀವಿ. ಆದ್ದರಿಂದ ಎತ್ತಿನ ಥರ ಕಷ್ಟ ಬೀಳ್ತಾ ಇರುವಂತಹ ವ್ಯಕ್ತಿಗಳು ಮುಖ್ಯವಾಗಿ ಲಕ್ಷಣ ಏನಂದರೆ, ಈ ವೃಷಭ ರಾಶಿಯವರ ಹತ್ರ ತುಂಬ ಹುಷಾರಾಗಿರಬೇಕು. ಬೇರೆಯವರು ಇವರನ್ನು ಕೆಳ್ಕೋದು ತುಂಬ ಕಷ್ಟ. ಯಾಕಂದರೆ ಇವರ ಸ್ವಭಾವ ಎತ್ತು ಆಗಿರೋದ್ರಿಂದ ಇವರನ್ನು ಎಷ್ಟು ಮಟ್ಟಿಗೆ ಅವರು ತಮ್ಮನ್ನು, ಅಂದರೆ ಇವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ವಿಷಯಗಳನ್ನು ಇವರು ಎಕ್ಸ್ಪೆಕ್ಟ್ ಮಾಡಬಹುದು ಮತ್ತು ಸಲಹೆಗಳನ್ನು ಪಡೆಯಬಹುದು ಮತ್ತು ಇವರ ಸೇವೆಗಳನ್ನು ಪಡೆಯಬಹುದು ಅಷ್ಟೇ ವಿನಃ ಇವರ ತಂಟೆಗೆ ಹೋದರೆ ತುಂಬ ಕಷ್ಟ ಇರುತ್ತೆ.
ತುಂಬ ಹುಷಾರಾಗಿ ಇವರ ಹತ್ರ ನಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಅಷ್ಟು ಸದೃಢವಾಗಿ ಆರೋಗ್ಯವಾಗಿ ಈ ವೃಷಭ ರಾಶಿಯವರು ಇರ್ತಾರೆ. ಅಂತಹವರ ಜೊತೆ ಅಂತಹವರ ತಂಟೆಗೆ ಹೋಗೋಕೆ ಮುಂಚೆ ಒಂದಕ್ಕೆರಡು ಬಾರಿ ಯೋಚನೆ ಮಾಡಬೇಕಾಗಿರುತ್ತೆ. ಇನ್ನು ಕಾಲಪುರುಷನ ಅಂಗಗಳಲ್ಲಿ ನಾವು ನೋಡಿದರಾದರೆ ಈ ವೃಷಭ ರಾಶಿಯು ಮುಖ ಆಗಿರುತ್ತೆ. ಈ ಮುಖ ಭಾಗ ಅನ್ನೋದು ಮೇಷರಾಶಿ ತಲೆ ಅಂತ ಹೇಳಿದ್ದೀವಲ್ಲ, ಈಗ ಕಾಲಪುರುಷನ ಅಂಗಗಳಲ್ಲಿ ವೃಷಭ ರಾಶಿಯು ಮುಖವೂ ಆಗಿರುತ್ತೆ. ಇದು ಸ್ತ್ರೀಲಿಂಗ ರಾಶಿ ಆಗಿರುತ್ತೆ. ಭೂತತ್ವವನ್ನು ಹೊಂದಿರುವಂತಹ ರಾಶಿ, ಶ್ವೇತವರ್ಣ ಹೊಂದಿರುವಂತಹ ವರ್ಣದಲ್ಲಿ ಬಿಳಿ ವರ್ಣ ಹೊಂದಿರುವಂತಹ ರಾಶಿ, ಜಾತಿಯಲ್ಲಿ ಬ್ರಾಹ್ಮಣ ಸ್ವಭಾವವನ್ನು ಹೊಂದಿರುವಂತಹ ರಾಶಿ, ಸ್ಥಿರ ಸ್ವಭಾವವನ್ನು ಹೊಂದಿರುವಂತಹ ರಾಶಿ. ಸ್ವಭಾವ ಸ್ಥಿರವಾಗಿರುತ್ತೆ. ಅಂದರೆ ವೃಷಭ ರಾಶಿಯವರು ಯಾವಾಗಲೂ ಸ್ಥಿರವಾಗಿರುವಂತಹ ನಿರ್ಧಾರಗಳು, ಸ್ಥಿರವಾಗಿರುವಂತಹ ಅಭಿಪ್ರಾಯಗಳನ್ನು ಹೊಂದಿರುತ್ತಾರೆ. ಇವರ ಚಂಚಲ ಮನಸ್ತತ್ವ ಆಗಿರಲಿ, ಈಗೊಂದು ಮತ್ತೊಂದು ಮಾತಾಡೋದಾಗಿರಲಿ, ಮತ್ತೊಂದು ನಿರ್ಧಾರ, ಈ ರೀತಿ ಒಂದು ಕನ್ಫ್ಯೂಷನನ್ನು ಇರಲ್ಲ. ಯಾವುದೇ ಒಂದು ನಿರ್ಧಾರ ತಗೊಂಡ್ರು, ಯಾವುದೇ ಒಂದು ವಿಷಯವನ್ನು ತಗೊಂಡ್ರು, ಯಾವುದೇ ಒಂದು ಕೆಲಸವನ್ನು ಇಟ್ಕೊಂಡ್ರು ಸ್ಥಿರವಾಗಿ ಆಲೋಚನೆಗಳನ್ನು ಇಟ್ಕೊಂಡಿರುವಂತಹ, ಸ್ಥಿರವಾದಂತಹ ಯೋಚನೆಗಳನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಗಳು ವೃಷಭ ರಾಶಿಗೆ ಸೇರುತ್ತಾರೆ. ಅಂತಹ ಅಭಿಪ್ರಾಯಗಳನ್ನು ಹೊಂದಿರುತ್ತಾರೆ. ನೋಡಿ, ಮುಖ್ಯವಾಗಿ ವೃಷಭ ರಾಶಿಯವರು ವಾಸ ಮಾಡ್ತಾ ಇರುವಂತಹ ಮನೆಯಾಗಿರಲಿ, ಅವರು ಮಾಡ್ತಾ ಇರುವಂತಹ ಕೆಲಸವಾಗಿರಲಿ, ಅಷ್ಟು ಬೇಗ ಬಿಡಲ್ಲ ಅವರು. ಅಂದರೆ ಸ್ಥಿರವಾಗಿರ್ತಾರೆ, ಸ್ಥಿರ ನಿವಾಸ. ಅಷ್ಟು ತುಂಬ ಯೋಚನೆ ಮಾಡ್ತಾರೆ. ಬದಲಾವಣೆಗೆ ಅಂದ್ರೇ ತುಂಬ ಯೋಚನೆ ಮಾಡ್ತಾರೆ. ಒಂದು ಜಾಬ್ ಆಗಿರಲಿ, ಒಂದು ವ್ಯಾಪಾರ ಆಗಿರಲಿ, ಒಂದು ನಿವಾಸ ಮಾಡ್ತಾ ಇರುವಂತಹ ಊರಾಗಿರಲಿ, ಗೃಹವಾಗಿರಲಿ, ಸ್ಥಿರವಾಗಿ ಹೊಂದ್ಕೊಂಡಿರ್ತಾರೆ. ಇವರು ಪದೇ ಪದೇ ಅದನ್ನು ಬದಲಾಯಿಸೋಕೆ ಇಷ್ಟಪಡಲ್ಲ. ಏನೇ ತೊಂದರೆಗಳು ಬಂದ್ರೂ, ಎಷ್ಟೇ ಸಮಸ್ಯೆಗಳು ಬಂದ್ರೂ ಅದನ್ನು ನಿಭಾಯಿಸ್ಕೊಂಡು ಇವರು ಅದೇ ಜೀವನದಲ್ಲಿ ಸ್ಥಿರವಾಗಿ ತಮ್ಮ ನಿವಾಸವನ್ನು, ಸ್ಥಿರವಾಗಿ ತಮ್ಮ ವೃತ್ತಿ ಉದ್ಯೋಗಗಳನ್ನು ಮಾಡ್ತಾ ಇರುವಂತಹ ಸ್ಥಿರ ಸ್ವಭಾವವನ್ನು ಇರ್ತಾ ಇರುವಂತಹ ವ್ಯಕ್ತಿಗಳು ವೃಷಭ ರಾಶಿಯವರು. ಇನ್ನು ಇವರು ಯಾವುದಾದ್ರೂ ಒಂದು ಹೊಸ ಸುದ್ದಿ, ಒಂದು ಹೊಸ ಗಾಸಿಪ್ ಆಗಿರಲಿ, ರೂಮರ್ ಆಗಿರಲಿ, ಯಾವುದಾದ್ರೂ ಒಂದು ವಿಷಯ ಇವರ ಹತ್ರ ಹೇಳಿದ್ರೆ ತುಂಬ ಜನನ ಏಮಾರಿಸ್ಬೋದು. ಅಂದರೆ ಏನು ಹೇಳಿದ್ರೂ ನಂಬೋಕೆ ರೆಡಿ ಇರ್ತಾರೆ. ಆದರೆ ವೃಷಭ ರಾಶಿಯವರು ಯಾವುದಾದ್ರೂ ಒಂದು ಹೊಸ ವಿಷಯ, ಅದು ನಿಜವಾಗ್ಲೂ ನಡೆದಿರುವಂತಹ ಘಟನೆ ಆಗಿದ್ರೂ ಅಷ್ಟು ಬೇಗ ನಂಬಲ್ಲ. ಅಂದರೆ ಪೂರ್ತಿ ಎವಿಡೆನ್ಸ್, ಪೂರ್ತಿ ಸಾಕ್ಷ್ಯಾದಿಗಳು, ಅಂದರೆ ಸಾಕ್ಷ್ಯ ಆಧಾರಗಳು ಇಲ್ಲದೆ ಇವರನ್ನು ಅಂತಹ ವಿಷಯಗಳನ್ನು ವಿಶ್ವಸಿಸುವುದಿಲ್ಲ. ಇನ್ನು ಇರೋವಂಥ ಕಡೆನೇ, ಅಂದರೆ ತಾವು ಯಾವ ರೀತಿ ಸ್ಥಳಗಳಲ್ಲಿ, ಪ್ರಾಂತದಲ್ಲಿ, ಯಾವ ಊರಿನಲ್ಲಿ, ಯಾವ ಜಾಗದಲ್ಲಿ, ಯಾವ ಮನೆಯಲ್ಲಿ ಇರ್ತಾರೋ ಅದೇ ರೀತಿ ಸ್ಥಿರವಾಗಿ ಇರ್ತಾರೆ. ಯಾವುದೇ ರೀತಿ ಬದಲಾವಣೆಗಳಿಲ್ಲದಂಗೆ ಜೀವನವನ್ನು ಮಾಡುತ್ತಾ ಇರೋದಂತಹ ವಿಷಯ, ಅಂದರೆ ಅತ್ಯಾಶಕ್ಕೆ ಹೋಗದೆ, ದುರಾಶಕ್ಕೆ ಹೋಗದೆ ಇರುವಂತಹ ವಿಷಯಗಳಲ್ಲಿ ತೃಪ್ತಿಯನ್ನು ಹೊಂದುತ್ತಾ ಅದರಲ್ಲೇ ಸಂತೋಷವನ್ನು ಹುಡುಕ್ತಾ ಇರುವಂತಹ ಆಶಾವಾದಿಗಳು ಈ ಅಂದರೆ ಅಲ್ಪ ತೃಪ್ತಿಗಳು ಅಂತ ನಾವು ಹೇಳ್ಬೋದು ವೃಷಭ ರಾಶಿಯವರು. ಅಂದರೆ ಇರೋದರಲ್ಲೇ ಸಂತೋಷ, ಇರುವಂತಹ ವ್ಯಕ್ತಿಗಳಲ್ಲೇ ಒಳ್ಳೆಯತನ, ಈ ರೀತಿ ವಿಷಯಗಳನ್ನು ಹುಡುಕುತ್ತಾ ತಮಗೆ ಬೇಕಾಗಿರೋದನ್ನು ಮಾತ್ರ ತಗೊಳ್ತಾ ಇವರು ಯಾವುದೇ ವಿಷಯಕ್ಕೆ ತಲೆಕೆಡಿಸ್ಕೊಳ್ಳದೆ ಆರಾಮಾಗಿ ಇವರು ಸ್ಥಿರವಾಗಿ ನಿರ್ಧಾರಗಳನ್ನು ತಗೊಳ್ಳುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಆದರೆ ಇದರಲ್ಲಿ ಈ ವೃಷಭ ರಾಶಿಯಲ್ಲಿ ಸ್ವಭಾವದಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಅದು ಹೇಳ್ಕೊಳ್ಳೋತಕ್ಕಂಥ ಒಂದು ಮೂಢತನ ಅನ್ನೋದಿರುತ್ತೆ, ಒಂದು ಮೂರ್ಖತನ ಅನ್ನೋದು ಈ ವೃಷಭ ರಾಶಿಯವರಲ್ಲಿ ನಾವು ಕಾಣಬಹುದು. ಅಂದರೆ ಅವರು ಹೇಳಿದ್ದೇ ವೇದ, ಅವರು ಹೇಳಿದ್ದೇ ನಂಬಿದ್ದೇ ವಿಷಯ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ವಾದ ವಿವಾದಗಳನ್ನು ಮಾಡ್ತಾ ಇರ್ತಾರೆ. ಯಾವುದೇ ಆದರೂ ಒಂದು ನಮಗೆ ಕೆಲಸ ಇದೆ ಅಂದ್ಕೊಳ್ಳಿ, ಅದು ಪೂರ್ತಿ ಮಾಡಬೇಕು ಅಂದರೆ ವೃಷಭ ರಾಶಿಯವರ ಸಹಕಾರ ತಗೊಂಡ್ರೆ ಆದಷ್ಟು ಬೇಗ ಸರಳವಾಗಿ ಅದನ್ನು ಪೂರ್ತಿ ಮಾಡಬಹುದು. ಅಂತಹ ವಿಶೇಷವಾಗಿರುವಂತಹ ಒಂದು ಜ್ಞಾನವನ್ನು, ವಿಶೇಷವಾಗಿರುವಂತಹ ಒಂದು ಈ ವಿಷಯಗಳನ್ನು ಕಂಪ್ಲೀಟ್ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅದಕ್ಕೋಸ್ಕರ ಯಾವುದಾದ್ರೂ ಬೇರೆ ವ್ಯಕ್ತಿಗಳು ಏನಾದರೂ ಅಸಾಧ್ಯವಾಗಿರುವಂತಹ ಕೆಲವು ಪ್ರಯತ್ನಗಳಲ್ಲಿ ಇವರ ಸಹಾಯವನ್ನು ಪಡೆದರೆ ಇವರ ಜಾಣತನೆಯಿಂದ ಆಗಿರ್ಬೋದು, ತಿಳುವಳಿಕೆಯಿಂದ ಆಗಿರ್ಬೋದು ಸರಳವಾಗಿ ಪರಿಷ್ಕಾರ ಮಾಡಬಹುದು. ಇನ್ನು ಇದು ಭೂತತ್ವ ರಾಶಿ ಅಂತ ಹೇಳಿದ್ದೀವಿ. ಭೂಮಿಗೆ ಅಂದರೆ ಕ್ಷಮಯ ಧರಿತ್ರಿ ಅಂತ ಹೇಳಿದ್ದೀವಿ. ಅಂದರೆ ಭೂಮಿಗೆ ತುಂಬ ಪೇಷನ್ಸ್ ಇರುತ್ತೆ, ತುಂಬ ಕ್ಷಮಿಸ್ತಾಳೆ. ನಾವು ತುಳಿದ್ರೂ, ನಾವು ಮತ್ತೊಂದು ಮಾಡಿದ್ರು ಭೂಮಿ ತಾಯಿಗೆ ತುಂಬ ಕ್ಷಮಾಗುಣ ಇರುತ್ತೆ, ಸ್ವಲ್ಪ ತಾಳ್ಮೆ ಇರುತ್ತೆ, ಸಹನೆ ಇರುತ್ತೆ. ಆ ರೀತಿ ಭೂತತ್ವ ರಾಶಿಯಾಗಿರುವಂತಹ ಈ ವೃಷಭ ರಾಶಿಯವರಿಗೆ ಮುಖ್ಯವಾಗಿ ಶಾರೀರಿಕವಾಗಿ ತುಂಬ ದೃಢವಾಗಿ ಸದೃಢರಾಗಿ ಆರೋಗ್ಯದಲ್ಲಿ ಪುಷ್ಟಿಕರವಾದಂತಹ ದೇಹವನ್ನು ಇಟ್ಟುಕೊಂಡು ಅದ್ಭುತವಾಗಿ ಅನಾರೋಗ್ಯ ಸಮಸ್ಯೆಗಳು ಯಾವುದೇ ಬರದೆ ಅದ್ಭುತವಾದಂತಹ ಶರೀರ ಸೌಷ್ಠ್ಯವನ್ನು ಹೊಂದಿರುವಂತಹ ವ್ಯಕ್ತಿಗಳು ವೃಷಭ ರಾಶಿಯಾಗಿರುತ್ತಾರೆ. ಆರೋಗ್ಯದಿಂದ, ದೇಹ ಬಲದಿಂದ ಉತ್ತಮ ದೇಹದಾರುಢ್ಯವನ್ನು ಹೊಂದಿರುತ್ತಾರೆ. ತುಂಬ ಯೋಚನೆ ಬರೋರು. ಯಾವುದಾದ್ರೂ ಒಂದು ವಿಷಯವನ್ನು ಆರಂಭ ಮಾಡಬೇಕು ಅಂದರೆ ಸಾಕಷ್ಟು ವಿಶ್ಲೇಷಣೆಗಳು ಮಾಡ್ತಾರೆ, ಸಾಕಷ್ಟು ವಿಷಯಗಳಲ್ಲಿ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ಅನಲೈಸ್ ಮಾಡ್ತಾರೆ. ಆ ಪರ್ಟಿಕ್ಯುಲರ್ ವಿಷಯಗಳ ಬಗ್ಗೆ ತುಂಬ ರಿಸರ್ಚ್ ಮಾಡ್ತಾರೆ. ಆದಮೇಲೇ ಇವರು ಯಾವುದಾದ್ರೂ ಒಂದು ವಸ್ತುವನ್ನು ಕೊಂಡ್ಕೊಳ್ಳೋದಾಗಿರಲಿ ಅಥವಾ ಒಂದು ಪ್ರಯತ್ನವನ್ನು ಆರಂಭ ಮಾಡೋದಾಗಿರಲಿ, ಈ ರೀತಿ ಕಾಲ ಅಂದರೆ ಪೂರ್ತಿಯಾಗಿ ವಿಶ್ಲೇಷಣೆ ಮಾಡಿ ಪೂರ್ತಿಯಾಗಿ ತಿಳ್ಕೊಂಡು ಅಂಥ ವಿಷಯನ ಕೊಳ್ಳೋದಕ್ಕೆ ಸೂಕ್ಷ್ಮವಾಗಿ ಯಾರು ಹೇಳಿದ್ದಾರೆ ಅಥವಾ ಯಾರಾದರೂ ಹೇಳಿದರೆ ಮಾತಿನ ಮುಖಾಂತರ ಚಾನ್ಸ್ ಇಲ್ಲ. ಇವರು ವೈಯಕ್ತಿಕವಾಗಿ ವಿಶ್ವಾಸ ಮಾಡಿದ್ರೆ ಮಾತ್ರ ಇವರು ಆ ವಿಷಯಕ್ಕಾಗಿರಲಿ, ಆ ವಸ್ತುಗಾಗಿರಲಿ ಕೈ ಹಾಕೋದಕ್ಕೆ, ಕೊಳ್ಳೋದಕ್ಕೆ ಆಗಿರಲಿ, ಅಥವಾ ನಿರ್ಧಾರಗಳು ತಗೊಳ್ಳೋಕ್ಕಾಗಿರಲಿ, ಒಂದು ಪ್ರಯತ್ನಗಳು ಆರಂಭ ಮಾಡೋದಕ್ಕಾಗಿರಲಿ, ಇವರು ಅಷ್ಟು ಪೂರ್ತಿಯಾಗಿ ವಿಶ್ಲೇಷಣೆಯನ್ನು ಮಾಡಿ ಆರಂಭವನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಸಾಧಾರಣ ವ್ಯಕ್ತಿಗಳು ಊಹೆಗಳಲ್ಲಿ ಇವರು ಬದುಕೋದಿಲ್ಲ. ಭ್ರಮೆಗಳು, ಊಹೆಗಳು, ಇಮ್ಯಾಜಿನೇಷನ್ ಚಾನ್ಸ್ ಇವ್ರಿಗೆ ಪ್ರಾಕ್ಟಿಕಲ್ ಆಗಿರಬೇಕು, ಪ್ರಾಕ್ಟಿಕಲಾಗಿ ಮಾತಾಡಬೇಕು. ಆ ರೀತಿ ಅಂತೆ ಕಂತೆಗಳು ನಂಬೋಲ್ಲ, ಆಯ್ತಂತೆ, ಈ ರೀತಿ ವಿಷಯಗಳ ಬಗ್ಗೆ ಈ ಅಂತೆ ಕಂತೆಗಳ ಸಂತೆ ಇವರು ವೃಷಭ ರಾಶಿಯವರಿಗೆ ಆಗ್ಬರಲ್ಲ. ಯಾವುದ್ರೂ ಅಷ್ಟೇ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತಿರ್ತಾರೆ, ಪ್ರಾಕ್ಟಿಕಲಾಗಿ ನಿರ್ಧಾರಗಳು ತಗೊಳ್ತಿರ್ತಾರೆ, ಪ್ರಾಕ್ಟಿಕಲಾಗಿ ಜೀವನವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳು. ಇನ್ನು ಯಾವುದಾದ್ರೂ ಒಂದು ಕೆಲಸವನ್ನು ಕೈ ಹಿಡಿದಿದ್ದಾರೆ ಅಂದರೆ ಅದು ಕಂಪ್ಲೀಟ್ ಆಗೋವರೆಗೂ ಇವರಿಗೆ ವಿಶ್ರಾಂತಿ ಅನ್ನೋದಿರಲ್ಲ, ನಿದ್ದೆ ಅನ್ನೋದು ಬರಲ್ಲ. ಕಂಪ್ಲೀಟ್ ಮಾಡಬೇಕು, ಆಗ ರಿಲ್ಯಾಕ್ಸ್ ಆಗ್ತಾರೆ, ರಿಲೀಫ್ ಆಗಿ ಇರ್ತಾರೆ. ಇನ್ನು ಇವರು ಇಷ್ಟವಾಗಿರುವಂತಹ ಭೋಜನವನ್ನು ಸೇವಿಸಲು ಅಂದರೆ ತುಂಬ ಫುಡೀಸ್ ಆಗಿರ್ತಾರೆ, ಆಹಾರವನ್ನು ಇಷ್ಟಪಡ್ತಿರ್ತಾರೆ. ಸಿಹಿ ಸಂತೃಪ್ತ ಒಂದು ಬಾಡೂಟವನ್ನು ಅಂದರೆ ಯಾವಾಗಲೂ ತೃಪ್ತಿಕರವಾದಂತಹ ಈ ಪಂಚಭಕ್ಷ ಪರಮಾನ್ನ ಅಂತಾರಲ್ವ, ಅಂತಹ ಊಟ ಅಂದರೆ ಇವರಿಗೆ ತುಂಬ ಇಷ್ಟ ಇರುತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಆದರೂ, ಸ್ವಲ್ಪ ಖಾರ ಕಮ್ಮಿ ಆದರೂ ಇವರಿಗೆ ಇಷ್ಟವಾಗೋದಿಲ್ಲ. ಆ ರೀತಿ ಒಳ್ಳೆಯ ಭೋಜನ ಪ್ರಿಯರು ಆಗಿರುತ್ತಾರೆ. ಮತ್ತು ಎಲ್ಲರನ್ನೂ ಈ ಮುಖ್ಯವಾಗಿ ಇವರಿಗೆ ಈ ರಾಶಿ ಬ್ರಾಹ್ಮಣ ಜಾತಿಯ ರಾಶಿ. ಬ್ರಾಹ್ಮಣ ಜಾತಿಯ ರಾಶಿ ಅಂದರೆ ಎಲ್ಲರನ್ನೂ ಎಲ್ಲರ ಒಳ್ಳೆಯವುದನ್ನು ಭಾವಿಸೋದು, ಎಲ್ಲರ ಕ್ಷೇಮವನ್ನು ಭಾವಿಸೋದು, ಎಲ್ಲರ ಅಭಿಮಾನವನ್ನು ಪಡೆಯೋದು ಇವರಿಗೆ ಆಗಿರುತ್ತೆ. ಇವರಲ್ಲಿ ತಾಳ್ಮೆ, ಸಹನೆ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ವೃಷಭ ರಾಶಿಗೆ ರಾಶ್ಯಾಧಿಪತಿ ಶುಕ್ರನ ಅನುಗ್ರಹ ಇವರ ಈ ರಾಶಿ ಮೇಲೆ ಇರುವುದರಿಂದ ಇವರ ಜೀವನ ಅನ್ನೋದು ಅದ್ಭುತವಾಗಿ ಇವರ ಜೀವನ ಅದ್ಭುತವಾಗಿರುತ್ತೆ. ಅಂದ್ಕೊಂಡಿರೋ ವಿಷಯಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಪಡೆಯೋದಾಗಿರಲಿ, ಈ ವಂಶ ಪಾರಂಪರ್ಯವಾಗಿ ಪಿತ್ರಾರ್ಜಿತವಾಗಿ ಕೆಲವೊಂದು ಆಸ್ತಿಗಳು ಇವರಿಗೆ ಕೂಡಿ ಬರುತ್ತೆ. ಅಂತಹ ಆಸ್ತಿಗಳಿಂದ ಉತ್ತಮ ಧನಾದಾಯವನ್ನು ಹೊಂದಿರುವಂತಹ ಈ ವಿಷಯಗಳು ಇವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಹಣಕಾಸಿನ ವಿಷಯಗಳು ಅಂತ ಬಂದಾಗ, ಲೆಕ್ಕಾಚಾರ ಲೆಕ್ಕಪತ್ರಗಳಂತ ಬಂದಾಗ ಸ್ವಂತದವರು ಅನ್ನೋ ನೋಡಲ್ಲ, ಸ್ವಂತ ಫ್ಯಾಮ್ಲಿಯವರು ಅಂತ ನೋಡಲ್ಲ, ಫ್ರೆಂಡ್ಸ್ ಅಂತ ನೋಡಲ್ಲ, ಮುಲ್ಲಾಜೆ ಇಲ್ಲ. ಯಾಕಂದರೆ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಹಣಕಾಸಿನ ವ್ಯವಹಾರಗಳ ಹಣಕಾಸುಗಳೇ ಸ್ನೇಹ ಅನ್ನೋದು ಸ್ನೇಹನೇ ಅನ್ನುವ ರೀತಿಯಲ್ಲಿ ಈ ವಿಷಯಗಳಲ್ಲಿ ಇವರು ತುಂಬ ಪರ್ಟಿಕ್ಯುಲರ್ ಆಗಿ ಸ್ಟ್ರಿಕ್ಟಾಗಿ ಇರ್ತಾರೆ. ತುಂಬ ಖಚಿತವಾಗಿ ವ್ಯವಹಾರವನ್ನು ಮಾಡ್ತಾರೆ. ಇನ್ನು ಯಾರಾದರೂ ಏನಾದರೂ ಅಂದರೆ, ಏನಾದರೂ ಟೀಕೆ ಮಾಡಿದ್ರೆ, ವಿಮರ್ಶೆಗಳು ಮಾಡಿದ್ರೆ don't care, ಯಾವುದೇ ರೀತಿ ಇವರು ಅದನ್ನು ಲೆಕ್ಕಕ್ಕೆ ತಗೊಳ್ಳ. ಇನ್ನು ಇವರನ್ನು ನಂಬಿ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸವನ್ನು ಇವರಿಗೆ ಏನಾದರೂ ಅಂದರೆ ಕೊಟ್ಟರೆ, ಇವ್ರಿಗೇನಾದರೂ ವಹಿಸಿದ್ರೆ ಅದ್ಭುತವಾಗಿ ನಿಶ್ಚಿಂತೆಯಿಂದ ನೆಮ್ಮದಿಯಿಂದ ಆರಾಮಾಗಿರಬೇಕು. ಅಂದರೆ ಈ ಬೇರೆಯವರು ಕೊಟ್ಟಿರುವಂತಹ ಕೆಲಸವನ್ನು ಸಹ ಇವರದೇ ಕೆಲಸ ಅನ್ನುವ ರೀತಿಯಲ್ಲಿ ಅದ್ಭುತವಾಗಿ ಪೂರ್ಣಗೊಳಿಸುವಂತಹ ಒಂದು ಅದ್ಭುತವಾದಂತಹ ಸಾಮರ್ಥ್ಯ ಇವರದಲ್ಲಿ ಇರುತ್ತೆ. ಇನ್ನು ಈ ಬೇರೆಯವರಿಗೆ ಸಲಹೆಗಳು ಕೊಡೋದ್ರಲ್ಲಿ, ಸಜೆಷನ್ಸ್ ಕೊಡೋದ್ರಲ್ಲಿ ಮುಂದೆ ಇರ್ತಾರೆ. ಒಂದೇ ಇವರನ್ನು ನಂಬಿ ಏನಾದರೂ ಸಲಹೆ ತಗೊಂಡು ಜೀವನದಲ್ಲಿ ಉದ್ಧಾರ ಆಗಿರುವಂತಹ ವ್ಯಕ್ತಿಗಳು ಜೀವನದಲ್ಲಿ ಮತ್ತೊಮ್ಮೆ ಇವ್ರನ್ನ ಬಿಡಲ್ಲ. ಯಾವುದೇ ಒಂದು ಸಮಸ್ಯೆ ಬಂದ್ರೂ, ಒಂದು ಸಂಕಷ್ಟ ಬಂದ್ರೂ ಖಂಡಿತವಾಗಿಯೂ ಇವರನ್ನು ಕೇಳಿ ತಮ್ಮ ನಿರ್ಧಾರಗಳನ್ನು, ಇವರು ಕೊಡುವಂತಹ ಸಲಹೆಗಳನ್ನು ತಮ್ಮ ಜೀವನದಲ್ಲಿ ಫಾಲೋ ಮಾಡ್ತಾ ಇರ್ತಾರೆ. ಆ ರೀತಿ ಲೈಫ್ ಲಾಂಗ್ ಇವರನ್ನು ಕೈ ಬಿಡೋದಿಲ್ಲ. ಇನ್ನು ಇವರಲ್ಲಿ ಒಳ್ಳೆಯ ದಾನಗುಣ ಅನ್ನೋದಿರುತ್ತೆ. ಅಂದರೆ ಇರುವಂತಹ ವಿಷಯಗಳಲ್ಲಿ ಬೇರೆಯವರೊಂದಿಗೆ ಹಂಚಿಕೊಳ್ಳುವಂತಹ ಒಂದು ದಯಾಗುಣ ಅನ್ನೋದಿರುತ್ತೆ, ಕ್ಷಮಾಗುಣ ಅನ್ನೋದಿರುತ್ತೆ. ಕೆಟ್ಟದ್ದು ಮಾಡಿದ್ರೂ ಸಹ ಅಂಥ ವ್ಯಕ್ತಿಗಳನ್ನು ಕ್ಷಮಿಸುವಂತಹ ಒಂದು ಅದ್ಭುತವಾದಂತಹ ದಾನ, ಕ್ಷಮ ಮತ್ತು ದಯೆ, ಕರುಣೆ ಅನ್ನುವಂತಹ ವಿಷಯಗಳು ಇವರಲ್ಲಿ ಅದ್ಭುತವಾಗಿ ಇರುತ್ತೆ. ಇವರಿಗೆ ಇಷ್ಟ ಆಗಿರುವಂತಹ ವ್ಯಕ್ತಿಗಳು ಯಾರಾದರೂ ಅಂದರೆ ತುಂಬ ಅಭಿಮಾನ ಹೊಂದಿರುವಂತಹ ವ್ಯಕ್ತಿಗಳು ಎಂತಹ ದೊಡ್ಡ ತಪ್ಪನ್ನು ಮಾಡಿದರು, ಮಿಸ್ಟೇಕ್ ಮಾಡಿದ್ರು ಅವರನ್ನು ನಮ್ಮವರೇ ಅಂತ ಹೇಳ್ಬಿಟ್ಟು ಕ್ಷಮಿಸುವಂತಹ ಒಂದು ಅದ್ಭುತವಾದಂತಹ ಕ್ಷಮಾಗುಣ ಅನ್ನೋದು ಇವರಲ್ಲಿ ಇರುತ್ತೆ. ಯಾಕಂದರೆ ರಾಶ್ಯಾಧಿಪತಿ ಶುಕ್ರನ ಅನುಗ್ರಹದಿಂದ ಇವರಿಗೆ ಈ ಭೂತತ್ವ ರಾಶಿಯಾಗಿರೋದ್ರಿಂದ ಇವರಿಗೆ ಅಲ್ಲೂ ಅಷ್ಟು ಒಳ್ಳೆ ಸಹನೆ, ತಾಳ್ಮೆ ಅನ್ನೋದು ಇರುತ್ತೆ. ಈ ಶುಕ್ರನ ಅನುಗ್ರಹ ದಯದಿಂದ ಇವರ ಜೀವನ ಅನ್ನೋದು ಅದ್ಭುತವಾಗಿ ಹೋಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಇವರು ಯಾವುದೇ ಒಂದು ವಿಷಯವನ್ನು ತಗೋಬೇಕು ಅಂದರೆ ತುಂಬ ಕಾಸ್ಟ್ಲಿ ಅಂದರೆ ಒಂದು ಬ್ರ್ಯಾಂಡೆಡ್ ಆ ರೀತಿ ವಸ್ತುಗಳನ್ನು ನೋಡ್ತಾ ಇರ್ತಾರೆ. ಮುಖ್ಯವಾಗಿ ಅವರು ಉಡುವಂತಹ ವಸ್ತ್ರಗಳಾಗಿರ್ಬೋದು, ತಗೊಳ್ಳುವಂತಹ ಈ ವಾಚಸ್ ಆಗಿರ್ಬೋದು, ಫೋನ್ಸ್ ಆಗಿರ್ಬೋದು, ಒಳ್ಳೆ ತುಂಬ ಅಂದರೆ ಒಂದು ಕಾಸ್ಟ್ಲಿ ಇರಬೇಕು, ಒಂದು ಕ್ವಾಲಿಟಿ ಗುಣಮಟ್ಟದಾಗಿರ್ಬೋದು, ಕಾಂಪ್ರಮೈಸ್ ಅನ್ನೋದಿರಲ್ಲ. ಆ ರೀತಿ ವಿಷಯಕ್ಕೋಸ್ಕರ ಕಾಯ್ತಾ ಇರ್ತಾರೆ ಬಿಟ್ಟು ಯಾವುದೋ ಒಂದು ಸಿಕ್ಕಣ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಇವರು ಯೋಚನೆ ಮಾಡಲ್ಲ. ಆ ರೀತಿ ಇವರು ಒಳ್ಳೆಯ ಗುಣಮಟ್ಟದ ಅಂದರೆ ಒಳ್ಳೆಯ ಕ್ವಾಲಿಟಿ ಇರುವಂತಹ, ಒಳ್ಳೆ ಕಾಸ್ಟ್ಲಿ ಇರುವಂತಹ ವಸ್ತುಗಳನ್ನು ಶೇಖರಣೆ ಮಾಡ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಈ ಬಾಲ್ಯ ವಯಸ್ಸಿನಿಂದ ನೋಡಿದರೆ ಈ ಅಂದರೆ ಬಾಲ್ಯ ವಯಸ್ಸಿನಿಂದಲೇ ಒಂದು ಶರೀರದಲ್ಲಿ ಒಂದು ಶಕ್ತಿ ಅನ್ನೋದು ನಿರ್ಮಾಣ ಆಗಿರುತ್ತೆ. ಶಾರೀರಿಕವಾಗಿ ತುಂಬ ಸದೃಢವಾಗಿರ್ತಾರೆ, ತುಂಬ ಬಲಶಾಲಿಯಾಗಿ ಇರ್ತಾರೆ. ಯಾವುದೇ ರೀತಿ ಅನಾರೋಗ್ಯ, ಇಮ್ಯುನಿಟಿ ಪವರ್ಗಳು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಅನಾರೋಗ್ಯ ಸಮಸ್ಯೆಗಳು ಅಷ್ಟು ಬೇಗ ಇವರ ದಾರಿ ಬರೋಲ್ಲ.
ಇವರ ಕಂಠವೂ ಸಹ ಅದ್ಭುತವಾಗಿರುತ್ತೆ, ಕೇಳುವುದಕ್ಕೆ ಇಂಪಾಗಿರುತ್ತೆ. ಆದ್ದರಿಂದ ವೃಷಭ ರಾಶಿಯವರಲ್ಲಿ ನಾವು ಸಾಕಷ್ಟು ಜನರನ್ನು, ಸಿಂಗರ್ಸ್ನ ನಾವು ಕಾಣಬಹುದು. ಈ ವೃಷಭ ರಾಶಿಗೆ ಸಂಬಂಧಪಟ್ಟಿರುವಂತಹ ಇವರ ಟ್ರೋನ್ ಅನ್ನೋದು ಅದ್ಭುತವಾಗಿರೋದ್ರಿಂದ, ಮಾಡ್ಯುಲೇಷನ್ ಚೆನ್ನಾಗಿರೋದ್ರಿಂದ ನ್ಯೂಸ್ ಆ್ಯಂಕರ್ಸ್ ಆಗಿರ್ಬೋದು ಅಥವಾ ಸಿಂಗರ್ಸ್ ಆಗಿರ್ಬೋದು, ನ್ಯೂಸ್ ರೀಡರ್ಸ್ ಆಗಿರ್ಬೋದು, ಈ ರೀತಿ ವೃತ್ತಿಗಳಲ್ಲಿ ಅದ್ಭುತವಾಗಿ ಇವರು ತಮ್ಮ ಅಂತ ಪ್ರತಿಭೆಯನ್ನು ತೋರಿಸ್ಕೊಳ್ತಾ ಇರ್ತಾರೆ. ಇನ್ನು ಇವರ ಆರಂಭ, ಮುಖ್ಯವಾಗಿ ಈ ವಿಷಯವನ್ನು ತಿಳ್ಕೊಳ್ಳಿ, ಇವರ ಆರಂಭ ಜೀವನಕ್ಕೆ, ಮಧ್ಯ ಜೀವನಕ್ಕೆ ಅಥವಾ ಈಗ ನಡೀತಾ ಇರುವಂತಹ ಜೀವನಕ್ಕೆ ಯಾವುದೇ ರೀತಿ ಸಂಬಂಧನೂ ಇರಲ್ಲ. ಆ ರೀತಿ ಉತ್ತಮ ಬೆಳವಣಿಗೆ ಅನ್ನೋದು ನಾವು ವೃಷಭ ರಾಶಿಯಲ್ಲಿ ಕಾಣಬಹುದು. ಅಂದರೆ ಕೆಲವೊಂದು ಅಂದರೆ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು ಅಥವಾ ಬಡತನ ಕುಟುಂಬದಿಂದ ಆಗಿರ್ಬೋದು, ಇವರ ಜರ್ನಿ ಅನ್ನೋದು ಆಲ್ಮೋಸ್ಟ್ -0ಲಿಂದ ಸ್ಟಾರ್ಟಾಗಿ ಟಾಪ್ ಪೊಸಿಷನಲ್ಲಿರುವಂತಹ ವ್ಯಕ್ತಿಗಳನ್ನು ನಾವು ವೃಷಭ ರಾಶಿಯಲ್ಲಿ ಕಾಣಬಹುದು. ನೋ ವೇ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಆ ರೀತಿ ವ್ಯಕ್ತಿನ ಇವತ್ತು ಇಷ್ಟು ದೊಡ್ಡ ಮನೆ ಕಟ್ಟಿರೋದು, ಆ ವಿಧವಾದಂತಹ ರೀತಿ ಗುಣಲಕ್ಷಣಗಳನ್ನೋದು ನಾವು ವೃಷಭ ರಾಶಿಯಲ್ಲಿ ಕಾಣಬಹುದು. ಇನ್ನು ಇವರ ಜಾತಕ ಚಕ್ರದಲ್ಲಿ ಏನಾದರೂ ಶುಕ್ರ ಅನುಕೂಲ ಆಗಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ, ಅಂದರೆ ವೈಯಕ್ತಿಕ ವೃಷಭ ರಾಶಿಗೆ ಸಂಬಂಧಪಟ್ಟಿರುವಂತಹ ವೈಯಕ್ತಿಕ ಜಾತಕ ಇರುತ್ತೆ, ಲಗ್ನ ಇರುತ್ತೆ. ಆ ಲಗ್ನದ ಪ್ರಕಾರ ಶುಕ್ರ ಏನಾದರೂ ಅನುಕೂಲವಾಗಿರುವಂತಹ ಒಳ್ಳೆಯ ಸ್ಥಾನದಲ್ಲಿ ಇರುವಂತಹ ಭಾವದಲ್ಲಿರುವಂತಹ ಸಂದರ್ಭದಲ್ಲಿ ಅದ್ಭುತವಾಗಿ ಒಳ್ಳೆಯ ಶ್ರೀಮಂತಿಕೆಯನ್ನು ಇವರು ಜೀವನದಲ್ಲಿ ಪಡೆಯುವಂತಹ ಅನುಕೂಲವಾಗಿರುತ್ತೆ. ಇನ್ನು ಮನಃಕಾರಕ ಆಗಿರುವಂತಹ ಚಂದ್ರನು ಏನಾದರೂ ಈ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಿತಿ ಹೊಂದುತ್ತಾರೆ. ಈ ವೃಷಭ ರಾಶಿಯಲ್ಲಿ ಆ ರೀತಿ ಉಚ್ಚ ಸ್ಥಿತಿಯಲ್ಲಿ ಇರುವ ಕಾರಣದಿಂದ ಇವರ ಯೋಚನೆ ವಿಧಾನವು ಕೂಡ ಅದ್ಭುತವಾಗಿರುತ್ತೆ. ಇವರು ತಗೊಳ್ಳುವಂತಹ ನಿರ್ಧಾರಗಳು ಕೂಡ ತುಂಬ ಆಚರಣೀಯವಾಗಿರುತ್ತೆ ಮತ್ತು ಎಲ್ಲರೂ ಅವಲಂಬಿಸುವುದಕ್ಕೆ ಸರಳವಾಗಿರುತ್ತೆ. ಅಷ್ಟು ಒಳ್ಳೆಯ ನಿರ್ಧಾರಗಳು, ಯೋಚನೆ ವಿಧಾನ ಅನ್ನೋದು ಇರುತ್ತೆ. ಇನ್ನು ಏನಾದರೂ ವೃಷಭ ರಾಶಿಯವರಿಗೆ ಏನಾದರೂ ಶನಿ ಮಹಾದಶೆ ಅಂತ ತುಂಬ ಜನ ಭಯ ಬೀಳ್ತಾ ಇರ್ತಾರೆ, ಅಯ್ಯೋ ಶನಿಯ ಕರ್ಮಕಾರಕ ಧರ್ಮಪಾಲಕ. ಆದರೆ ವೃಷಭ ರಾಶಿಯಲ್ಲಿ ಈ ದಶೆ ಅಂತರ್ದಶೆಯಲ್ಲಿ ನೋಡುವಾಗ ಇವ್ರಿಗೇನಾದರೂ ಶನಿ ದಶೆ ಅನ್ನೋದಾದರೆ ಉತ್ತಮ ರೀತಿಯಲ್ಲಿ ಇವರ ವಾಹನ, ಆಸ್ತಿ, ವಿವಾಹ ವಿಷಯಗಳಾಗಿರ್ಬೋದು, ವೃತ್ತಿ ಉದ್ಯೋಗ ವಿಷಯಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ಅದ್ಭುತವಾಗಿ ಇವರಿಗೆ ಕೂಡಿ ಬರುತ್ತೆ ಶನಿ ಮಹಾದಶೆ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಇವರ ಜಾತಕ ಚಕ್ರದಲ್ಲಿ. ಅಂದರೆ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಕಷ್ಟಪಡ್ತಾ ಇರುವಂತಹ ಸಮಯ ಬಂದಿದೆ, ಅವಕಾಶಗಳು ಬಂದಿದೆ, ಅಂತಹ ಸಮಯದಲ್ಲಿ ಏನಾದರೂ ಸ್ವಲ್ಪ ಬೇಜವಾಬ್ದಾರಿಯನ್ನು ತೋರಿಸಿದ್ರೆ, ಕಷ್ಟಪಡದೇ ಇದ್ದರೆ, ನೆಗ್ಲೆಕ್ಟ್ ಮಾಡಿದ್ರೆ, ಅಜಾರೂಕರಾಗಿದ್ದರೆ ಇವರ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಪಡೆಯಬೇಕಾಗಿರುತ್ತೆ. ಆದ್ದರಿಂದ ಕಷ್ಟಪಡುವಂತಹ ಸಂದರ್ಭಗಳಲ್ಲಿ ಕಷ್ಟ ಪಡಲೇಬೇಕು. ಇನ್ನು ಬೇರೆಯವರು ಏನಾದರೂ ಹೇಳಿದ್ರು ತುಂಬ ಕೇರ್ಫುಲ್ಲಾಗಿ ಕೇಳ್ತಾರೆ. ಇನ್ನೇನು ಎದ್ದು ಫಾಲೋ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಬೇರೆಯವರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಳ್ತಾರೆ. ಆದರೆ ಆಚರಣೆಗೆ ಬಂದಾಗ ಮಾತ್ರ ಇವರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ, ಏನು ಇವರ ಸ್ವಂತವಾಗಿ ನಿರ್ಧಾರ ತಗೊಂಡಿರ್ತಾರೋ ಅದನ್ನು ಮಾತ್ರ ಫಾಲೋ ಮಾಡ್ತಾರೆ ಬಿಟ್ಟು ಬೇರೆಯವರ ಮಾತುಗಳಿಗೆ, ಬೇರೆಯವರು ಹೇಳಿರುವಂತಹ ವಿಷಯಗಳಿಗೆ ಯಾವತ್ತೂ ಇವರು ಬದ್ಧರಾಗುವುದಿಲ್ಲ. ಆದ್ದರಿಂದ ಬೇರೆಯವರು ಎಷ್ಟೇ ಹೇಳಿದ್ರು ಕೇಳಿಸ್ಕೊಳ್ತಾರೆ ಅಷ್ಟೇ, ಏನೋ ರೆಸ್ಪೆಕ್ಟ್ ಕೊಟ್ಟು ಕೇಳಿಸ್ಕೊಳ್ತಾರೆ ಅಷ್ಟೇ. ಆದರೆ ಅದನ್ನು ಆಚರಣೆಯಲ್ಲಿ, ರಿಯಾಲಿಟಿಯಲ್ಲಿ ಇಡಬೇಕು ಅಂದರೆ ಇವರ ಸ್ವಂತ ನಿರ್ಧಾರವೇ ಫೈನಲ್ ಆಗಿರುತ್ತೆ. ಇನ್ನು ಇವರ ಜೀವನ ವಿಧಾನ ನೋಡಿದ್ರೆ ಮುಖ್ಯವಾಗಿ ಈ 30 ಅಂದರೆ ಮಧ್ಯ ವಯಸ್ಸು ಅಂದರೆ 30, 35, 40 ಈ ಅವಧಿಯಲ್ಲಿ ಇವರ ಜೀವನದಲ್ಲಿ ಅತ್ಯಂತ ಅದ್ಭುತವಾದಂತಹ ಯೋಗ ದಶೆ ಅಂತ ಹೇಳ್ಬೋದು. ಒಂದು ಲೈಫಲ್ಲಿ ಸೆಟ್ಲ್ ಆಗೋಗ್ಬೇಕಾಗಿರ್ಬೋದು, ಅಥವಾ ಒಳ್ಳೆಯ ವಾಹನಗಳನ್ನು ಪರ್ಚೇಸ್ ಮಾಡೋ, ಆಸ್ತಿಗಳನ್ನು, ಗೃಹ ನಿರ್ಮಾಣ ಆಗಿರಲಿ, ಲೈಫಲ್ಲಿ ಸೆಟ್ಲ್, ವಿದೇಶದಲ್ಲಿ ಸೆಟ್ಲ್ ಆಗೋದಾಗಿರಲಿ, ಎಲ್ಲ ವಿಷಯಗಳು ಸಹ ಇವರಿಗೆ 30ರಿಂದ 40ರ ಮಧ್ಯೆ ಒಂದು ಯೋಗದಾಯಕ ಕಾಲ ಆಗಿರುತ್ತೆ. ಅಂತಹ ಅವಧಿಯಲ್ಲಿ ಇವರ ಜೀವನವು ಸೆಟ್ಲಾಗುತ್ತೆ. ಯಾವ ರೀತಿ ಉನ್ನತ ಸ್ಥಿತಿಯಲ್ಲಿ ಜೀವಿಸಬೇಕು, ಜೀವನ ಮಾಡಬೇಕು ಅಂತ ಕನಸು ಕಾಣ್ತಾ ಇರ್ತಾರೋ, ಮನಸ್ಸಿನಲ್ಲಿ ನಿಶ್ಚಯ ಮಾಡ್ಕೊಂಡಿರ್ತಾರೋ, ಅದೇ ರೀತಿಯಲ್ಲಿ ಇವರ ಜೀವನವನ್ನು ಅವರ ಅಂದ್ಕೊಂಡಿರೋ ರೀತಿಯಲ್ಲಿ, ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರುವಂತಹ ರೀತಿಯಲ್ಲೇ ಜೀವನ ಮಾಡುವಂತಹ ಒಂದು ಛಲ, ಹಠ ಅನ್ನೋದು ಈ ವೃಷಭ ರಾಶಿಯಲ್ಲಿ ಇರ್ತಾರೆ. ಅತ್ಯುನ್ನತವಾದ ವೃತ್ತಿ ಉದ್ಯೋಗಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯುನ್ನತವಾದಂತಹ ಹುದ್ದೆಗಳನ್ನು ಪಡೆಯುವಂತಹ ಒಂದು ಯೋಗ ವೃಷಭ ರಾಶಿಯವರಿಗೆ ಇರುತ್ತೆ. ಅತ್ಯಧಿಕ ಮೊತ್ತದಲ್ಲಿ ಧನ ಸಂಪಾದನೆ ಮಾಡುವುದು, ಹೂಡಿಕೆ ಮಾಡುವುದು, ಸ್ವಗೃಹ ನಿರ್ಮಾಣ ಮಾಡುವುದು, ಈ ರೀತಿ ಸ್ಥಿರ ಚರಾಸ್ತಿಗಳನ್ನು ಕೂಡಿಟ್ಟುವುದು, ಈ ರೀತಿ ವಿಷಯಗಳೆಲ್ಲ ವೃಷಭ ರಾಶಿಯವರಿಗೆ ಅನುಕೂಲವಾಗಿರುತ್ತಾರೆ. ಇನ್ನು ಫಿನಾನ್ಷಿಯಲ್ ಆಗಿ ನೋಡಿದ್ರೆ ತುಂಬ ಡಿಸಿಪ್ಲಿನ್ಡ್ ಆಗಿರ್ತಾರೆ. ಯಾವುದ್ರ ಮೇಲೆ ಖರ್ಚು ಮಾಡಬೇಕು, ಯಾವುದ್ರ ಮೇಲೆ ಖರ್ಚು ಮಾಡಬೇಕು ಅಂತ ಆ ರೀತಿ ಲಿಮಿಟ್ ಇಟ್ಕೊಂಡ್ರು ತುಂಬ ವಿಲಾಸವಾಗಿ, ಆಡಂಬರವಾಗಿ ಜೀವನ ಮಾಡಬೇಕು. ಈ ಜೀವನ ನಮಗೋಸ್ಕರ ನಾವು ದುಡಿಯೋದೇ ಈ ಅನುಭವಿಸೋಕೆ ಅನ್ನೋ ರೀತಿಯಲ್ಲಿ ಇವರ ಹಣಕಾಸಿನಲ್ಲಿ ಆದಷ್ಟು ಮತ್ತು ಇವರ ವಿಲಾಸಗಳಿಗೆ, ಇವರಿಗಿರುವಂತಹ ಕೆಲವೊಂದು ಆಸೆಗಳಿಗೆ, ಏನಾದರೂ ಒಂದು ಸೆಲೆಬ್ರೇಟ್ ಮಾಡಬೇಕು, ಒಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂದ್ರೂ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಇವರಿಗೆ ಇಷ್ಟವಾಗಿರುವಂತಹ ವ್ಯಕ್ತಿಗಳಿಗೋಸ್ಕರ ಎಷ್ಟೇ ಬೆಲೆ ಬಾಳುವಂತಹ ವಸ್ತುವನ್ನಾದರೂ ಗಿಫ್ಟ್ ಕೊಡೋದಕ್ಕಿಂತ ಮುಂದೆ ನೋಡಲ್ಲ. ಆ ರೀತಿ ವಿಲಾಸಮಯ ಜೀವನವನ್ನು ಇವರು ಜೀವಿಸುವಂತಹ ಒಂದು ಯೋಗ ಶುಕ್ರ ಮಹಾಶಯನು ಇವರಿಗೆ ನೀಡಿರುತ್ತಾರೆ. ಇನ್ನು ಇವರ ಸಾಮಾನ್ಯವಾಗಿ ತಾಳ್ಮೆಯನ್ನು ಕಳ್ಕೊಳ್ಳಲ್ಲ.
ಇನ್ ಕೇಸ್ ಏನಾದರೂ ಇವರಿಗೆ ತಾಳ್ಮೆಯನ್ನು ಮೀರಿ ಕೋಪ, ಆಗ್ರಹ, ಆವೇಶಗಳೇನಾದರೂ ಬಂದರೆ ಅದನ್ನು ತಡೆಯೋದು ತುಂಬ ಕಷ್ಟ. ತುಂಬ ದಿನಗಳವರೆಗೂ ಆ ವಿಷಯಗಳನ್ನು ಅವರು ಮರ್ತೋಗೋದಿಲ್ಲ. ಇನ್ನು ಏನಾದರೂ ವ್ಯಾಪಾರ ವ್ಯವಹಾರಗಳು ಮಾಡಬೇಕು ಅಂದ್ಕೊಂಡ್ರೆ ಇವರ ಜೀವನ ಸಂಗಾತಿ, ಕುಟುಂಬ ಸದಸ್ಯರು ಇವರಿಗೆ ಸತತ ಇವರಿಗೆ ಸಹಕಾರವನ್ನು ನೀಡ್ತಾರೆ. ಕಷ್ಟ ಸುಖಗಳಲ್ಲಿ ಅವರ ಸಹಕಾರ ಇವರನ್ನು ಒಂದು ಉನ್ನತ ಸ್ಥಿತಿಯಲ್ಲಿ ತಗೊಂಡೋಗೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಈ ರೀತಿ ಬಂಧುಗಳ ಸಹಕಾರ ಅನ್ನೋದು ಅದ್ಭುತವಾಗಿರುತ್ತೆ. ಇವರಲ್ಲಿರುವಂತಹ ಅದ್ಭುತವಾದಂತಹ ಒಂದು ಛಲ, ಒಂದು ಕಠಿಣ ಶ್ರಮ ಇಂದ ಇವರಿಗೆ ಈ ಕೆಲವೊಂದು ವಿಷಯಗಳಲ್ಲಿ ಈ ಹಠಕ್ಕೆ ಹೋಗಿ ಮಾಡಲೇಬೇಕು, ನಾನು ಕೊಳ್ಳಲೇಬೇಕು ಅಥವಾ ನಾನು ಪರ್ಚೇಸ್ ಮಾಡಲೇಬೇಕು, ಈ ರೀತಿ ಕೆಲವೊಂದು ಹಠದಿಂದ ತಗೊಳ್ಳುವಂಥ ಕೆಲವು ನಿರ್ಧಾರಗಳಾಗಿರ್ಬೋದು, ಕೆಲವೊಂದು ವಸ್ತುಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ತಂದುಕೊಡ್ತಾ ಇರುತ್ತೆ. ಇನ್ನು ಈ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಈ ವೃಷಭ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಒಳ್ಳೆಯ ಅದ್ಭುತವಾದಂತಹ ರೂಪ ಮತ್ತು ಅದ್ಭುತವಾದಂತಹ ಒಂದು ಅಂದರೆ ಕಂಠವನ್ನು ಹೊಂದಿರುತ್ತಾರೆ. ಅದ್ಭುತವಾದಂತಹ ಒಂದು ಒಬಿಡಿಯಂಟ್ನೆಸ್ ಅನ್ನೋದು ವಿನಯ ವಿಧೇಯತೆಯಿಂದ ಇರ್ತಾರೆ. ದೊಡ್ಡವರನ್ನು ಹಿರಿಯರಿಗೆ ಗೌರವ ಮರ್ಯಾದೆಗಳನ್ನು ನೀಡ್ತಾ ಇರ್ತಾರೆ. ಈ ಮ್ಯೂಸಿಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಅವರಿಗೆ. ಆದ್ದರಿಂದ ಈ ಸ್ತ್ರೀಯರು, ವೃಷಭ ರಾಶಿ ಸ್ತ್ರೀಯರು ಅದ್ಭುತವಾಗಿ ಹಾಡಬಲ್ಲರು. ಮುಖ್ಯವಾಗಿ ಸಿಂಗರ್ಸ್, ಈ ರೀತಿ ನಾಟ್ಯ ಕಲಾರಂಗದಲ್ಲಿ, ಮ್ಯೂಸಿಕ್ಕಲ್ಲಿ ತುಂಬ ಅದ್ಭುತವಾದಂತಹ ಪ್ರತಿಭೆಯನ್ನು ತೋರಿಸ್ತಾ ಇರ್ತಾರೆ. ಇನ್ನು ಈ ವೃಷಭ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಅಲಂಕಾರ ಮಾಡಿಕೊಳ್ಳೋದ್ರಲ್ಲಿ, ಸೌಂದರ್ಯವನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಅದ್ಭುತವಾದಂತಹ ಪ್ರತಿಭೆ ಇರುತ್ತೆ. ಆದ್ದರಿಂದ ತಮ್ಮ ರೂಪ ಅಲಂಕಾರ ಮಾಡಿಕೊಳ್ಳಲು, ಒಳ್ಳೆಯ ಅಲಂಕಾರ ಪ್ರಾಪ್ತಿ, ಅಲಂಕಾರಕ್ಕೋಸ್ಕರ ಧನ ವ್ಯಯ ಮಾಡುವುದಕ್ಕೆ ಇವರು ಹಿಂದೆ ಮುಂದೆ ನೋಡಲ್ಲ. ಇನ್ನು ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಮುಖ್ಯವಾಗಿ ಎಜುಕೇಷನ್ ಪರವಾಗಿ ನೋಡಿದರೆ ಇವರಿಗೆ ಈ ಜರ್ನಲಿಸಮ್, ಮುಂಚೆನೇ ಹೇಳಿದೀವಿ ನಾವು, ಜರ್ನಲಿಸಮ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಡಾಕ್ಟರ್ಸು, ಸರ್ಜನ್ಸು ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತಹ, ಮ್ಯೂಸಿಕ್ಗೆ ಸಂಬಂಧಪಟ್ಟಿರುವಂತಹ ಮ್ಯಾನೇಜ್ಮೆಂಟ್ ಕೋರ್ಸಸ್ ಆಗಿರ್ಬೋದು, ಫ್ಯಾಷನ್ ಡಿಸೈನಿಂಗ್ ಕೋರ್ಸಸ್ ಆಗಿರ್ಬೋದು, ಈ ಕಲಾರಂಗಕ್ಕೆ ಸಂಬಂಧಪಟ್ಟಿರುವಂತಹ ಈ ಡ್ರಾಮಾ, ಮೂವಿ, ಥಿಯೇಟರ್, ನಾಟಕಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು, ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಬ್ಜೆಕ್ಟ್ಗಳಲ್ಲಿ ಅದ್ಭುತವಾಗಿ ಇವರು ತಮ್ಮ ಜ್ಞಾನವನ್ನು, ಪ್ರತಿಭೆಯನ್ನು ತೋರಿಸ್ತಾರೆ. ಇನ್ನು ಪ್ರೊಫೆಷನ್ಸ್ ತಗೊಂಡ್ರೆ ಟೀಚಿಂಗ್ ಪ್ರೊಫೆಷನಲ್ ವೃಷಭ ರಾಶಿಯವರು ಅದ್ಭುತವಾಗಿ ಒಳ್ಳೆಯ ಅಧ್ಯಾಪಕರಾಗಿ, ಉಪಾಧ್ಯಾಯರಾಗಿ ಇವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ತಾರೆ. ಇನ್ನು ಅನಲಿಸ್ಟ್ ಆಗಿ, ಬಿಸ್ನೆಸ್ ಅನಲಿಸ್ಟ್ ಆಗಿರ್ಬೋದು, ಕ್ವಾಲಿಟಿ ಅನಲಿಸ್ಟ್ ಆಗಿರ್ಬೋದು, ಒಂದು ಮಾರ್ಕೆಟ್ ಅನಲಿಸ್ಟ್ ಆಗಿರ್ಬೋದು, ಈ ರೀತಿ ಅನಾಲಿಸಿಸ್ ಮಾಡೋದರಲ್ಲಿ ಅದ್ಭುತವಾಗಿ. ಇನ್ನು HR department ಆಗಿರ್ಬೋದು, ಸಿಂಗರ್ಸು, ಡ್ಯಾನ್ಸರ್ಸು, ಇನ್ನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಮೆಡಿಕಲ್ ಫೀಲ್ಡಲ್ಲಿ ಮ್ಯಾನೇಜರ್ಸ್ ಆಗಿ, ಟೀಮ್ ಲೀಡರ್ಸ್ ಆಗಿ, ಈ ರೀತಿ ಅದ್ಭುತವಾಗಿ ತಮ್ಮಲ್ಲಿರುವಂತಹ ಪ್ರತಿಭೆಯಿಂದ ವೃಷಭ ರಾಶಿಯವರು ಅದ್ಭುತವಾಗಿ ಶೀಘ್ರದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕಾರ ಮಾಡುವಂತಹ ಯೋಗ ವೃಷಭ ರಾಶಿಯವರಿಗೆ ಇರುತ್ತೆ ಅಂತ ಹೇಳುತ್ತಾ, ಇದು ವೃಷಭ ರಾಶಿಯವರ ಮುಖ್ಯ ವಿಷಯಗಳು. ಈ ರೀತಿ ವಿಷಯಗಳು ನಿಮಗೆ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿರ್ತೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೆ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.